ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರೇ, ನೀವು ಇವಾಗ ಎಲ್ಲ ಒಂದು ಜ್ಯುವೆಲರಿ ಅಂಗಡಿಗಳಿಗೆ ಭೇಟಿ ಕೊಡ್ತೀರಾ. ಅಲ್ಲಿ ಹೋದಾಗ ನಾನಾ ರೀತಿಯಾಗಿರ್ತಕ್ಕಂಥ ಜೆಮ್ ಸ್ಟೋನ್ಗಳು ಇಟ್ಟಿರ್ತಾರೆ, ರತ್ನಗಳನ್ನ ಇಟ್ಟಿರ್ತಾರೆ. ಅದು ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೆ. ನನ್ನ ಹೆಸರು ಒಂದು ಕೊಟ್ಬಿಡಿ ಅಂತೀರ. ಅವಾಗ ಅವ್ರು ಯಾವುದೋ ಒಂದು ಕಲರ್ನ ನಿಮ್ಗೆ ತಗಲಾಕಿ ಕಳಿಸ್ಬಿಡ್ತಾರೆ, ಇದು ತುಂಬಾ ಒಳ್ಳೇದಾಗುತ್ತೆ, ಅನುಕೂಲ ಆಗುತ್ತೆ ಅಂತೇಳಿ. ಅದು ಹಾಕೊಂಡ್ಮೇಲೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಕಷ್ಟಗಳು, ತೊಂದರೆಗಳು ಬರ್ಬೋದು. ಅಥವಾ ಎಲ್ಲಾದ್ರೂ ನೀವು ಒಳ್ಳೊಳ್ಳೆ ಒಂದು ಜೆಮ್ ಸ್ಟೋನ್ ಅಂಗಡಿಗೆ ಹೋದ್ರು ಕೂಡ ಅಲ್ಲೇ ಅಸ್ಟ್ರಾಲಜರ್ನ ಅವ್ರು ಇಟ್ಟಿರ್ತಾರೆ, ಸಜೆಸ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅವಾಗ ಅವ್ರು ಸಜೆಸ್ಟ್ ಮಾಡಿದಾಗ ಅದು ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ ಒಳ್ಳೇದಾಗತ್ತೆ ಅಥವಾ ಕೆಟ್ಟದಾಗತ್ತೆ ಅಂತ? ಅವಾಗ ನಿಮ್ಗೆ ಅವ್ರು ಮೋಸ ಮಾಡ್ಬೋದು. ಆದ್ರಿಂದಾನೇ ಈ ವಿಡಿಯೋವನ್ನ ಮಾಡ್ತಾ ಇರೋದು. ಯಾಕಂದ್ರೆ ನಮ್ಮಲ್ಲಿ ಬರ್ತಕ್ಕಂಥ ಒಬ್ಬರು ಕ್ಲೈಂಟಿಗೆ ಇದೇ ತರ ಆಗಿದೆ, ಹಂಗಾಗಿ ಈ ವಿಡಿಯೋವನ್ನ ಮಾಡ್ತಾ ಇರೋದು. ಏನು ಈ ನವರತ್ನಗಳು ಯಾವ ರೀತಿಯಲ್ಲಿ ಹಾಕೋಬೇಕು, ಇದನ್ನ ನಿಜವಾಗ್ಲೂ ಯಾರು ಉಪಯೋಗಿಸ್ಬೇಕು ಅಂತಕ್ಕಂಥ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಇದರ ಒಂದು ದೊಡ್ಡ ಒಂದು ಹಿಸ್ಟ್ರಿನೇ ಇದೆ. ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಈ 12 ರಾಶಿಗಳು. ಇನ್ನು ಅಶ್ವಿನಿಯಿಂದ ರೇವತಿ ತನಕ 27 ನಕ್ಷತ್ರಗಳು. ಸೊ ರಾಶಿ, ನಕ್ಷತ್ರ, ಈ ರಾಶಿ ಮತ್ತೆ ನಕ್ಷತ್ರಕ್ಕೆ ಯಾವತ್ತೂ ಕೂಡ ಜೆಮ್ಸ್ಟೋನ್ಗಳನ್ನ ಹಾಕ್ಲೇಬಾರ್ದು. ಆ ರಾಶಿ ಮತ್ತೆ ನಕ್ಷತ್ರಕ್ಕೆ ಏನಾದ್ರು ನೀವು ಜೆಮ್ಸ್ಟೋನ್ಗಳನ್ನ ಹಾಕಿದ್ರೆ ನಿಮ್ಮ ಜೀವನದಲ್ಲಿ ಬಹಳ ತೊಂದರೆಗಳು ಉಂಟಾಗತ್ತೆ. ಹಾಗಾದ್ರೆ ಯಾವ ತರ ಹಾಕೋಬೇಕು ಜೆಮ್ಸ್ಟೋನ್ನ, ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಿ. ಒಂದು ಜ್ಯೋತಿಷಾಸ್ತ್ರ, ಪ್ರಶ್ನಾಶಾಸ್ತ್ರ, ಸಂಖ್ಯಾಶಾಸ್ತ್ರ, ಈ ಮೂರಕ್ಕಿಂತ ಇನ್ನೂ ದೊಡ್ಡ ಶಾಸ್ತ್ರಗಳು ಯಾವ್ದು ಬೇಕು ನಿಮ್ಗೆ? ಈ ಮೂರು ಶಾಸ್ತ್ರದಲ್ಲಿ ನಿಮ್ಗೆ ಕರೆಕ್ಟಾಗಿ ನೀವು ನೋಡಿದ್ರೆ ಅದು ನಿಮ್ಗೆ ಯಾವ ಹರಳು ಹಾಕೋಬೇಕು, ಹರಳು ಹಾಕೋದ್ರಿಂದ ನಿಮ್ಗೆ ಎಷ್ಟು ಲಾಭ ಅಂತಕ್ಕಂಥ ವಿಚಾರ ಗೊತ್ತಾಗತ್ತೆ. ಒಂದೊಂದು ಶಾಸ್ತ್ರವನ್ನು ಹೇಳ್ಕೊಡ್ತೀನಿ. ಮೊದಲಿಗೆ ಜ್ಯೋತಿಷ್ ಶಾಸ್ತ್ರವನ್ನು ತಗೊಳ್ಳೋಣ, ಯಾಕಂದ್ರೆ ಪಿತಾಮಹ ಆ ಸೂರ್ಯನಿಂದ ಬಂದಿರತಕ್ಕಂಥ ಶಾಸ್ತ್ರನೇ ಜ್ಯೋತಿಷ್ ಶಾಸ್ತ್ರ. ಸೊ ಹಾಗಾಗಿ ಜ್ಯೋತಿಷ್ ಶಾಸ್ತ್ರದ ಬಗ್ಗೆ ಹೇಳ್ಕೊಡ್ತೀನಿ. ಜ್ಯೋತಿಷ್ ಶಾಸ್ತ್ರದಲ್ಲಿ ನಾವು ಹರಳನ್ನ ಹಾಕೋಬೇಕು ಅಂದ್ರೆ ಜಾತಕವನ್ನ ನೋಡ್ತೀವಿ. ಜನ್ಮ ಪತ್ರಿಕೆ ಅಂತ ಹೇಳಿ ನಮ್ಗೆ ಹುಟ್ಟಿದಾಗ ಬರ್ಸಿರ್ತಾರೆ. ಆ ಜನ್ಮ ಪತ್ರಿಕೆ ಅಂದ್ರೆ ಏನು ಅಂದ್ರೆ ನಮ್ಮ ಜನ್ಮದಿಂದ ಮರಣದ ತನಕ ಅದೊಂದೇ ಪತ್ರಿಕೆ, ಒಂದೇ ಇರೋದು. ಸೊ ಅದರಲ್ಲೇ ನೋಡಿ ನಮ್ಮ ಜೀವನದಲ್ಲಿ ಏನೇನಾಗುತ್ತೆ ಒಳ್ಳೇದು, ಏನೇನು ಕೆಟ್ಟದಾಗುತ್ತೆ, ಅದನ್ನೆಲ್ಲ ನಾವು ನೋಡ್ತಾ ಹೋಗುವಂಥದ್ದು. ಹೀಗಿರ್ಬೇಕಾದ್ರೆ ಜನ್ಮ ಪತ್ರಿಕೆಯಲ್ಲಿ ಯಾವ ರೀತಿಯಲ್ಲಿ ನಾವು ಜೆಮ್ಸ್ಟೋನ್ ಹಾಕೋಬೇಕು ಅಂದ್ರೆ, ಯಾವುದು ನಮಗೆ ಲಗ್ನ ಅಂತ ಇರುತ್ತೋ ಮತ್ತೆ ಲಗ್ನಾಧಿಪತಿ ಯಾರು ಇರ್ತಾರೋ, ಲಗ್ನ ಹಾಗೂ ಲಗ್ನಾಧಿಪತಿಗೆ ಸಂಬಂಧಪಟ್ಟಂಗೆ ನಾವು ಜೆಮ್ಸ್ಟೋನ್ನ ಹಾಕೋಬೇಕಾಗತ್ತೆ. ಉದಾಹರಣೆಗೆ ಯಾವ್ದು ತಗೋತೀರಾ? ಮೇಷ ಲಗ್ನ ತಗೊಳ್ಳಿ, ವೃಷಭ ತಗೊಳ್ಳಿ, ಮಿಥುನ ತಗೊಳ್ಳಿ. ಈಗ ಮೇಷ ಲಗ್ನಕ್ಕೆ ಅಧಿಪತಿ ಬಂದು ಮಂಗಳ, ಕುಜ. ಈ ಕುಜ ಒಳ್ಳೆಯ ಸ್ಥಾನದಲ್ಲಿ ಕೂತಿದ್ರೆ ಜನ್ಮಪತ್ರಿಕೆ ನೋಡಿದ ತಕ್ಷಣ ಅದ್ರಲ್ಲಿ ಒಳ್ಳೇದಾ ಕೆಟ್ಟದಾ ಗೊತ್ತಾಗ್ಬಿಡುತ್ತೆ. ಒಳ್ಳೆಯ ಸ್ಥಾನದಲ್ಲಿ ಕುಜ ಹೋಗಿ ಕೂತ್ಕೊಂಡಿದ್ರೆ ಮೇಷ ಲಗ್ನದವರು ಕುಜನ ಒಂದು ಸ್ಟೋನನ್ನು ಹಾಕೋಬಹುದು. ಆದ್ರೆ ಆ ಸ್ಟೋನಲ್ಲೂ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ ಒರಿಜಿನಲ್ ಡೂಪ್ಲಿಕೇಟ್ ಅಂತಕ್ಕಂಥದ್ದು ಇರುತ್ತೆ. ಕುಜನ ಸ್ಟೋನ್ ಯಾವುದು ಅಂದ್ರೆ ಮಂಗಳ, ಮಂಗಳ ಅಂತ ಹೇಳಿ ಕರಿತೀವಿ, ಕುಜ ಅಂತ ಹೇಳಿ ಕರಿತೀವಿ, ಭೌಮ ಅಂತ ಹೇಳಿ ಕರಿತೀವಿ. ಈ ಕುಜನ ಸ್ಟೋನ್ ಯಾವುದು ಅಂದ್ರೆ ಹವಳ. ಆ ಹವಳದಲ್ಲಿ ನಿಮಗೆ ಬಹಳ ಒಂದು ಕ್ವಾಲಿಟಿಗಳು ಸಿಗುತ್ತೆ. ಅದರಲ್ಲಿ ಈ ತೈವಾನ್ ಅಂತಕ್ಕಂಥ ಪ್ಲಾಸ್ಟಿಕ್ ಹವಳ ಕೂಡ ಮಾಡ್ಬಿಡ್ತಾರೆ, ಒರಿಜಿನಲ್ ತರಾನೇ ಇರುತ್ತದು. ಸೊ ಅಂಥದ್ದನ್ನ ಹಾಕೊಳ್ಳೋಂಗಿಲ್ಲ. ಡೂಪ್ಲಿಕೇಟ್ ಯಾವತ್ತೂ ನಿಮಗೆ ಕೆಲಸ ಮಾಡೋದಿಲ್ಲ. ಒರಿಜಿನಲ್ ಆಗಿರ್ತಕ್ಕಂಥದ್ದು ಮತ್ತೆ ಸರ್ಟಿಫಿಕೇಟ್ಗಳು 6 ಕಾಸು 3 ಕಾಸು ಒಂದು ಸರ್ಟಿಫಿಕೇಟ್ಗಳು ಸಿಗುತ್ತೆ. ಅಂಥದ್ದನ್ನೆಲ್ಲ ಅಲ್ಲ, ಕರೆಕ್ಟಾಗಿ ಆ ಸ್ಟೋನ್ನ ಪರೀಕ್ಷೆ ಮಾಡೋಂಥ ರೀತಿ ನೀತಿಗಳೇ ಬೇರೆ ಇದೆ. ಆ ಒಂದು ರೀತಿಯಲ್ಲಿ ಪರೀಕ್ಷೆ ಮಾಡಿ ಕುಜ ಚೆನ್ನಾಗಿದ್ರೆ ಜಾತಕದಲ್ಲಿ ಮೇಷ ಲಗ್ನದವರಾಗಿದ್ರೆ ಹವಳನ್ನ ಹಾಕಬೇಕು. ಇನ್ನು ವೃಷಭ ಲಗ್ನದವರು ಅದಕ್ಕೆ ಅಧಿಪತಿ ಯಾರು ಅಂದ್ರೆ ಶುಕ್ರ. ಶುಕ್ರ ಒಳ್ಳೆಯ ಸ್ಥಾನದಲ್ಲಿದ್ದಾಗ ವಜ್ರ, ಜರ್ಕನ್, ವಜ್ರ ಹಾಕೋಬಹುದು. ವಜ್ರ ತುಂಬಾ ಕಾಸ್ಟ್ಲಿ ಅನ್ನೋದ್ರಿಂದ ಜರ್ಕನ್ ಅಂತಕ್ಕಂಥ ಸೇಮ್ ವಜ್ರದ ತರಾನೇ ಒಂದು ಒಳ್ಳೆಯ ಒಂದು ಅನುಕೂಲ ಮಾಡಿಕೊಳ್ಳುವಂಥ ಸ್ಟೋನ್ ಇದೆ, ಆ ಸ್ಟೋನನ್ನು ಹಾಕೋಬಹುದು. ಆದರೆ ಶುಕ್ರ ಚೆನ್ನಾಗಿರ್ಬೇಕು ಜನ್ಮಪತ್ರಿಕೆಯಲ್ಲಿ, ಇಲ್ಲಾಂದ್ರೆ ಅದನ್ನ ಸ್ಟೋನ್ ಬರೋದಿಲ್ಲ. ಇನ್ನು ಮೂರನೇದಾಗಿ ಮಿಥುನ್ ರಾಶಿ. ಮಿಥುನ್ ರಾಶಿಯ ಅಧಿಪತಿ ಯಾರು ಅಂದ್ರೆ ಬುಧ. ಬುಧ ಲಗ್ನದಿಂದ ಪಂಚಮ, ನವಮ, ಏಕಾದಶ ಸ್ಥಾನಗಳಲ್ಲಿದ್ದಾಗ ಮತ್ತೆ ಶುಭಗ್ರಹಗಳ ದೃಷ್ಟಿ ಇದ್ದಾಗ, ಆಯ್ತಾ, ನೀಚ ಭಂಗ ರಾಜಯೋಗ ಅಂತೀವಿ, ನೀಚ ಸ್ಥಾನವನ್ನು ಭಂಗ ಮಾಡಿದಾಗ ಆ ರೀತಿಯಲ್ಲಿದ್ದಾಗ ಈ ಒಂದು ಬುಧನ ಸ್ಟೋನ್ ಆಗಿರ್ತಕ್ಕಂಥ ಪಚ್ಚೆಯನ್ನ ಹಾಕಬಹುದು. ಇನ್ನು ಮೇಷ ವೃಶ್ಚಿಕ ರಾಶಿಗಳಿಗೆ ಹವಳ ಬರುತ್ತೆ, ವೃಷಭ ಮತ್ತೆ ತುಲಾ ರಾಶಿಗಳಿಗೆ ವಜ್ರ ಬರುತ್ತೆ, ಮಿಥುನ ರಾಶಿ ಮತ್ತೆ ಕನ್ಯಾ ರಾಶಿಯವರಿಗೆ ಪಚ್ಚೆ ಬರುತ್ತೆ. ಇನ್ನು ಕರ್ಕಾಟಕ ರಾಶಿಗೆ ಚಂದ್ರಾಧಿಪತಿ ಆದ್ರಿಂದ ಮುತ್ತನ್ನ ಹಾಕೋಬೇಕು. ಚಂದ್ರ ಚೆನ್ನಾಗಿದ್ರೆ ಮಾತ್ರ. ಚಂದ್ರ ಕೃಷ್ಣ ಪಕ್ಷದಲ್ಲಿ ಇರೋದು, ಕೃಷ್ಣ ಪಕ್ಷ ಅಂದ್ರೆ ಆ ಚಂದ್ರ ಕಡಿಮೆ ಆಗ್ತಾ ಬರ್ತಾನೆ, ಆವಾಗ ಆ ಮುತ್ತಿನ ಬದಲು ಬೇರೆ ಸ್ಟೋನ್ಗಳು ಬರುತ್ತೆ, ಅದನ್ನ ಹಾಕೋಬೇಕಾಗತ್ತೆ. ಮುತ್ತನ್ನ ಹಾಕೋಬಾರ್ದು. ಮತ್ತೆ ಸಿಂಹರಾಶಿ, ಸಿಂಹರಾಶಿಗೆ ಮಾಣಿಕ್ಯ ಅಂತ ಹೇಳ್ತೀವಿ. ಮಾಣಿಕ್ಯ ಅಂದ್ರೆ ಕೆಂಪು ಇರ್ತಕ್ಕಂಥ ಒಂದು ಕೆಂಪು ಇರ್ತಕ್ಕಂಥ ಮಾಣಿಕ್ಯ, ರೂಬಿ ಅಂತ ಹೇಳಿ ಇಂಗ್ಲಿಷಲ್ಲಿ ಕರಿತೀವಿ, ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಸ್ಟೋನ್ನ ಹಾಕೋಬೇಕಾಗತ್ತೆ. ಈ ಸಿಂಹರಾಶಿಗೆ ಮಾಣಿಕ್ಯವನ್ನ ಹಾಕೋಬೇಕು ಅಂದಾಗ, ಕನ್ಯಾ ರಾಶಿಗೆ ಪಚ್ಚೆಯನ್ನು ಹಾಕೋಬೇಕು ಅಂದಾಗ, ಈ 9 ನವಗ್ರಹಗಳಿಗೂ ಕೂಡ ಒಂದೊಂದು ಸ್ಟೋನ್ ಬಂದಾಗ ಆ ಸ್ಟೋನು ಹೆಣ್ಣು ಮಕ್ಕಳಿಗೆ ಇಷ್ಟು ಕ್ಯಾರೆಟಿಂದ ಇಷ್ಟು ಕ್ಯಾರೆಟ್ ತನಕ ಹಾಕೋಬೇಕು, ಇಷ್ಟು ಕ್ಯಾರೆಟಿಂದ ಇಷ್ಟು ಕ್ಯಾರೆಟ್ ತನಕ ಗಂಡು ಮಕ್ಕಳಿಗೆ ಹಾಕಬೇಕು ಅಂತ ಇರುತ್ತೆ. ಅದು ಎಷ್ಟಿರುತ್ತೆ ಅಂತ ತಿಳ್ಕೊಬೇಕಾದ್ರೆ 0 to 3.75 ತನಕ ಹೆಣ್ಮಕ್ಳು ಹಾಕೋಬಹುದು. ಅದೇ ಗಂಡು ಮಕ್ಕಳಿಗೆ 3 to 25 carat ತನಕ ಹಾಕೋಬಹುದು ಅವರ ಏಜಿನ ಪ್ರಕಾರ. ಸೊ ಅದು ಕೂಡ ನೋಡಿ ಹಾಕೋಬೇಕಾಗತ್ತೆ. ಇವಾಗ ನೀವು ಹೋದ್ರೆ ನಿಮ್ಮ ಹತ್ರ ದುಡ್ಡು ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಒಂದಷ್ಟು ದೊಡ್ಡ ಹರಳನ್ನ ನಿಮಗೆ ಕೊಟ್ಬಿಟ್ರೆ ಆ ಪವರ್ ಏನು ನಿಮ್ಗೆ ಒಳ್ಳೇದಾಗುತ್ತೆ ಅದು ವಿಪರೀತ ಆಗ್ಬಿಟ್ಟು ತೊಂದರೆ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ಹಂಗಾಗಿ ಅದನ್ನು ಕೂಡ ನೋಡಿ ಹಾಕೋಬೇಕಾಗತ್ತೆ. ನೆಕ್ಸ್ಟ್ ಬಂದು ಯಾವ್ದಪ್ಪ ಅಂದ್ರೆ ಗುರುವಿನ ಹರಳಾಗಿರ್ತಕ್ಕಂಥ ಪುಷ್ಪರಾಗ. ಇದನ್ನ ಧನುಸ್ಸು ರಾಶಿ ಗುರುವಿನ ರಾಶಿ, ಮೀನ ರಾಶಿ ಗುರುವಿನ ರಾಶಿ, ಈ ಎರಡೂ ರಾಶಿಯವರು ಕೂಡ ಪುಷ್ಪರಾಗವನ್ನ ಹಾಕೋಬೇಕು. ಅದರಲ್ಲಿ ಕನಕ ಪುಷ್ಪರಾಗ ಅಂತ ವೈಟ್ ಸಫೈರ್ ವೈಟ್ ತರ ಬರುತ್ತೆ, ಮತ್ತೆ ಸ್ವಲ್ಪ ಎಲ್ಲೋ ಇರುವಂತದ್ದು ಪುಷ್ಪರಾಗ. ಈ ಎರಡರಲ್ಲಿ ಯಾವ್ದು ಬೇಕಾದ್ರೂ ಹಾಕೋಬಹುದು. ಪವರ್ ತುಂಬಾ ಚೆನ್ನಾಗಿರೋದು ಕನಕ ಪುಷ್ಪರಾಗದಲ್ಲಿ. ಸೊ ಅದನ್ನ ನೀವು ನೋಡ್ಬಿಟ್ಟು ಎಷ್ಟು ತೂಕ ಹಾಕ್ಬೇಕು ಅಂತ ನೋಡ್ಬೇಕು. ಆದ್ರೆ ಗುರುವು ಲಗ್ನದಿಂದ ಪಂಚಮ ನವಮ ಸ್ಥಾನದಲ್ಲಿದ್ದಾಗ, ಶುಭಗ್ರಹಗಳ ದೃಷ್ಟಿ ಇದ್ದಾಗ ಅಥವಾ ಶುಭಗ್ರಹ ಯುತಿ ಇದ್ದಾಗ ಪುಷ್ಪರಾಗ ನಿಮ್ಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಲಾಸ್ಟ್ಗೆ ನಿಮ್ಗೆ ಯಾವ್ಯಾವ ಬೆರಳಿಗೆ ಹಾಕ್ಬೇಕು ಅಂತಾನು ಹೇಳ್ಕೊಡ್ತೀನಿ. ನೆಕ್ಸ್ಟ್ ಬಂದು ಮಕರ ಮತ್ತೆ ಕುಂಭರಾಶಿ. ಮಕರ ರಾಶಿ ಅಧಿಪತಿನೂ ಶನಿ, ಕುಂಭರಾಶಿ ಅಧಿಪತಿನೂ ಶನಿ. ಶನಿ ಚೆನ್ನಾಗಿದ್ದಾಗ, ಶನಿ ಎಲ್ಲಿ ಚೆನ್ನಾಗಿರ್ತಾನೆ ಅಂದ್ರೆ 3, 6, 8, 12 ಚೆನ್ನಾಗಿರ್ತಾನೆ. ಆ ರೀತಿಯಲ್ಲಿ ಇದ್ದಾಗ ಶನಿಯ ಹರಳಾಗಿರ್ತಕ್ಕಂಥ ನೀಲವನ್ನ ಧರಿಸ್ಕೋಬೇಕು ಅಂತ ಹೇಳುತ್ತೆ. ಸೊ ಅದು ಶುಭ ಒಂದು ದೃಷ್ಟಿ ಶನಿಯ ಮೇಲೆ ಬಿದ್ದಿದ್ದು ಚೆನ್ನಾಗಿದ್ದರೆ ಮಾತ್ರ ಅದನ್ನ ಹಾಕೋಬೇಕಾಗತ್ತೆ. ಆ ನೀಲವನ್ನ ಯಾರಿಗೆ ಬಂದಿರುತ್ತೋ ಅವರು ಆ ನೀಲವನ್ನ ಧರಿಸ್ಕೊಂಡಾಗ ವಿಪರೀತ ಒಂದು ಅನುಕೂಲಗಳಾಗುವಂಥದ್ದು. ಮಾಣಿಕ್ಯ ಯಾವ ತರ ಇರುತ್ತೋ ಅದೇ ತರ ಶನಿಯ ಹರಳಾಗಿರ್ತಕ್ಕಂಥ ನೀಲನು ಕೂಡ ಅಷ್ಟೇ ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡುತ್ತೆ. ಸೊ ಹಂಗಾಗಿ ಮಕರ ಮತ್ತೆ ಕುಂಭರಾಶಿಯವರು ನೀಲವನ್ನ ಹಾಕೋಬೇಕು. ಸೊ ಇವಾಗ ಯಾವ ಯಾವ ಒಂದು ಬೆರಳಿಗೆ ಯಾವ ಯಾವ ರತ್ನವನ್ನ ಹಾಕೋಬೇಕು ಅಂತ ನೋಡಿ. ಈ 5 ಬೆರಳುಗಳಲ್ಲಿ ಕೊನೆಯ ಬೆರಳು, ಈ ಕೊನೆ ಬೆರಳು ಏನಿದೆ ಇದಕ್ಕೆ ಪಚ್ಚೆಯನ್ನು ಧರಿಸ್ಕೊಳ್ಳಿ ಅಂತ ಹೇಳುತ್ತೆ. ಯಾಕೆಂದ್ರೆ ಇಲ್ಲಿ ವಿವಾಹ ರೇಖೆ ಇರುತ್ತೆ, ಬುಧನ ಪರ್ವ ಆಗಿರುತ್ತೆ ಇದು. ಆದ್ರಿಂದ ಈ ಬೆರಳು ಕೊನೆಯ ಬೆರಳಿಗೆ ಪಚ್ಚೆಯನ್ನು ಧರಿಸ್ಕೊಳ್ಳಿ. ಬುಧವಾರದ ದಿನ ಭ್ರಾಂ ಭ್ರೀಂ ಭ್ರೌಂ ಸಹ ಬುಧಾಯ ನಮಃ ಅಂತಕ್ಕಂಥ ಮಂತ್ರವನ್ನು ಹೇಳ್ತಾ 108 ಸರಿ ಉತ್ತರ ದಿಕ್ಕಿನಲ್ಲಿ ಕೂತು ಆ ಒಂದು ಲಾಕೆಟ್ ಅನ್ನು ಅಥವಾ ಉಂಗುರವನ್ನು ಪಚ್ಚೆಯನ್ನ ಕೊನೆಯ ಬೆರಳಿಗೆ ಧರಿಸ್ಕೊಳ್ಳಿ.
ಇನ್ನು ಈ ಒಂದು ಬೆರಳಿಗೆ ಪಚ್ಚೆಯನ್ನು ಧರಿಸ್ಕೊಂಡಾಗ ನೆಕ್ಸ್ಟ್ ಬೆರಳು ಯಾವುದು ಅಂದ್ರೆ ಸೂರ್ಯನ ಬೆರಳು. ಸೂರ್ಯನ ಪರ್ವ ಇಲ್ಲಿರುತ್ತೆ. ಸೂರ್ಯನ ಪರ್ವ ಇಲ್ಲಿರೋದ್ರಿಂದ ಮಾಣಿಕ್ಯವನ್ನ ಈ ಬೆರಳಿಗೆ ಧರಿಸ್ಕೊಳ್ಳಿ. ಅಂದ್ರೆ ಉಂಗುರ ಬೆರಳು ರಿಂಗ್ ಫಿಂಗರ್ಗೆ ಮಾಣಿಕ್ಯವನ್ನ ಧರಿಸ್ಕೊಳ್ಳಿ. ವಜ್ರನೂ ಕೂಡ ಈ ಒಂದು ರಿಂಗ್ ಫಿಂಗರ್ಗೆ ಧರಿಸ್ಕೋಬಹುದು. ಮತ್ತೆ ಪಚ್ಚೆನೂ ಕೂಡ ಈ ಒಂದು ರಿಂಗ್ ಫಿಂಗರ್ಗೆ ಧರಿಸ್ಕೋಬಹುದು. ಇನ್ನು ಈ ಮಧ್ಯದ ಬೆರಳು, ಈ ಮಧ್ಯದ ಬೆರಳಿಗೆ ಬರೀ ಗೋಮೇಧಿಕ, ವೈಡೂರ್ಯ ಅಥವಾ ನೀಲ ಈ ಮೂರು ಮಾತ್ರ ಧರ್ಸಕ್ಕೆ ಆಪ್ಷನ್ ಇರುತ್ತೆ. ಇದು ಶನಿ ಪರ್ವ, ಅದೃಷ್ಟ ರೇಖೆ ಹೋಗುವಂತ ಒಂದು ಪರ್ವ ಆಗಿರುತ್ತೆ. ಇದು ಶನಿ ಪರ್ವ ಅಂತ ಹೇಳ್ತೀವಿ. ಶನಿ ಪರ್ವ ಉಬ್ಬಿದ್ರೆ ಬಹಳಷ್ಟು ಅನುಕೂಲ ಇರುತ್ತೆ ಅಂತ ಹಸ್ತ ಸಮುದ್ರಿಕೆಯಲ್ಲಿ ಹೇಳ್ತಾರೆ. ಸೊ ನೆಕ್ಸ್ಟ್ ಬಂದು ಯಾವ್ದಪ್ಪ ಅಂದ್ರೆ ಈ ಬೆರಳು ಬಂದು ಗುರುವಿನ ಬೆರಳು. ಇದು ಪುಷ್ಪರಾಗ, ಹವಳ ಮತ್ತೆ ಮಾಣಿಕ್ಯ ಇಂಥ ಸ್ಟೋನ್ಗಳನ್ನೆಲ್ಲ ಈ ಗುರು ಪರ್ವದಲ್ಲಿ ಹಾಕ್ಬೋದು. ಸೊ ಹೀಗೆ ನವರತ್ನಗಳನ್ನ ಧರಿಸಬೇಕಾದ್ರೂ ಕೂಡ ಆಯಾ ಬೆರಳು ಆಯಾ ಮಂತ್ರವನ್ನ ಹೇಳ್ತಾ ನೀವು ಅದನ್ನ ಇಂತಿಂತ ದಿಕ್ಕಲ್ಲೇ ಕುತ್ಕೊಂಡು ಹಾಕೋಬೇಕು ಅಂತಿದೆ. ಎಷ್ಟು ತೂಕ ಇರಬೇಕು ಅಂತಕ್ಕಂಥದ್ದು ಇದೆ, ಮತ್ತೆ ಅದು ಒರಿಜಿನಲ್ ಆಗಿರ್ಬೇಕು ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಹೇಳ್ತಾ ಈ ಒಂದು ನವರತ್ನದ ಎಪಿಸೋಡ್ ಅಲ್ಲಿ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ, ಅಂದ್ರೆ ಇದರಲ್ಲಿ ಏನಾದ್ರೂ ಇನ್ನೂ ಮತ್ತೆ ಕೇಳಬೇಕು ಅಂತಿದ್ರೆ ಖಂಡಿತ ನೀವು ಸಂಪರ್ಕ ಮಾಡ್ಬೋದು ಅಂತೇಳಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.